ಗದಗ್ ಎಸ್ಪಿ ಬಿಎಸ್ ನೇಮೇಗೌಡ ವರ್ಗಾವಣೆ, ರೋಹನ್ ಜಗದೀಶ್ ನೂತನ ಎಸ್ಪಿ. ಕರ್ನಾಟಕದಲ್ಲಿ ಪೊಲೀಸ್ ಇಲಾಖೆಯೊಳಗಿನ ಪ್ರಮುಖ ಬದಲಾವಣೆಯೊಂದರಲ್ಲಿ ಗದಗ ಜಿಲ್ಲೆಯ ಎಸ್ಪಿ ಬಿಎಸ್ ನೇಮೇಗೌಡ ಅವರನ್ನು ಸರ್ಕಾರ ಬೆಂಗಳೂರು ಮಹಾನಗರದ ಉತ್ತರ ವಿಭಾಗದ ಡಿಸಿಪಿಯಾಗಿ ವರ್ಗಾವಣೆ ಮಾಡಿದೆ. ಅವರ ಸ್ಥಾನಕ್ಕೆ 2019ರ ಬ್ಯಾಚ್ನ ಐಪಿಎಸ್ ಅಧಿಕಾರಿ ಮೋಹನ್ ಜಗದೀಶ್ ಅವರನ್ನು ಗದಗ್ ಎಸ್ಪಿಯಾಗಿ ನೇಮಕ ಮಾಡಲಾಗಿದೆ. ಬಿಎಸ್ ನೇಮೇಗೌಡ ಅವರು ಗದಗ ಜಿಲ್ಲೆಯ ಜನತೆಗೆ ನೇರ ಸಂಪರ್ಕ, ಶಿಸ್ತು ಪಾಲನೆ ಹಾಗೂ ರಸ್ತೆ ವಾಹನ ಚಟುವಟಿಕೆಗಳಲ್ಲಿ ಗಮನ ಸೆಳೆದ ಅಧಿಕಾರಿಯಾಗಿದ್ದರು. ಈಗ ಹೊಸ ಎಸ್ಪಿಯಾಗಿ ನೇಮಕಗೊಂಡಿರುವ ರೋಹನ್ ಜಗದೀಶ್ ಅವರು ಕಠಿಣ ನಿರ್ಧಾರಗಳ ಮೂಲಕ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಉಳಿಸುವಲ್ಲಿ ಯಶಸ್ವಿಯಾಗುತ್ತಾರೆ ಎಂಬ ನಿರೀಕ್ಷೆಯಿದೆ. ನಮ್ಮ ಲಕ್ಷ್ಮೇಶ್ವರ ಚಾನೆಲ್ ನೋಡಿ, ಲೈಕ್ ಮಾಡಿ, ಹಂಚಿಕೊಳ್ಳಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ.